ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನೆಲ್ ಭಯಾಂತರದ ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ. ನನ್ನ ಹೆಸರು ಮಧು. ಇವತ್ತು ನಾನು ನಿಮಗೆ 250 ವರ್ಷ ಹಳೆಯದಾದ ಒಂದು ಮನೆಯ ಕಥೆ ಹೇಳೋಕ್ಕೆ ಹೊರಟಿದ್ದೀನಿ. ಒಂದು ಅಕ್ಕ ತಮ್ಮ ಮನೆನ ರೆಸಾರ್ಟ್ ಮಾಡೋಕ್ಕೆ ಹೊರಟಾಗ ಏನಾಯಿತು ಅಂತ ಈ ಕಥೆ ಹೇಳುತ್ತೆ. ಅವರ ಜೊತೆ ನಡೆದ ಘಟನೆಗಳು ನಿಮ್ಮನ್ನು ನಿಜಕ್ಕೂ ನಡುಗಿಸುತ್ತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರೆಯಿರಿ. ಬನ್ನಿ ಕತೆ ಶುರು ಮಾಡೋಣ. ಅದು ಡಿಸೆಂಬರ್ ತಿಂಗಳನ್ನ ಮಧ್ಯಭಾಗ, ಚಳಿಗಾಲದ ಕಾಲ. ಊಟಿಯ ಕಣಿವೆಗಳಲ್ಲಿ ಮಂಜು ಎಲ್ಲ ಕಡೆ ಆವರಿಸಿರುತ್ತೆ. ಆದರೆ ವಾತಾವರಣದಲ್ಲಿ ಯಾವುದೋ ಒಂದು ಕಾಣದಿರೋ ಭಯ ತನ್ನ ಕೈಗಳನ್ನ ಚಾಚಿದಾಗೆ ಅನ್ನಿಸ್ತಿರುತ್ತೆ. ಇದೇ ಸಮಯದಲ್ಲಿ ಬೆಂಗಳೂರಲ್ಲಿ ಬೆಳೆದ ಅಕ್ಕ ಮತ್ತು ತಮ್ಮ ರಿಯಾ ಮತ್ತು ಆಕಾಶ್ ಅವರ ಪೂರ್ವಜರ ಊರಾದ ಊಟಿಗೆ ಬಂದು ಸೇರ್ತಾರೆ. ಅವರ ಉದ್ದೇಶ ಏನಿತ್ತು ಅಂದರೆ, ಅವರ ಹಳೆಯ ಆಸ್ತಿ, ಈಗ ಹಾಳಾಗಿರೋ ಒಂದು ದೊಡ್ಡ ಮನೆ, ಅದಕ್ಕೆ ಮತ್ತೆ ಜೀವ ಕೊಡೋದು. ರಿಯಾ ಒಬ್ಳು ಯಶಸ್ವಿ ಇಂಟೀರಿಯರ್ ಡಿಸೈನರ್ ಮತ್ತು ಆಕಾಶ್ ಒಬ್ಬ ಅನುಭವಿ ಉದ್ಯಮಿ, ಅಂದರೆ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಿರ್ತಾನೆ. ಇವರು ತುಂಬ ಪ್ರಾಜೆಕ್ಟ್ಗಳನ್ನ ಮಾಡಿ ಮುಗಿಸ್ತವ್ರು. ಈ ದೊಡ್ಡ ಮನೆ ಅವರಿಗೆ ಜಸ್ಟ್ ಒಂದು ಕೆಲಸ ಆಗಿರಲಿಲ್ಲ, ಬದಲಿಗೆ ಅವರ ಮೂಲಗಳನ್ನ ಮತ್ತೆ ಜೋಡಿಸುವಂತಹ ಒಂದು ಕನಸಾಗಿರುತ್ತೆ. ಅವರು ಆ ಮನೆನ ಒಂದು ದೊಡ್ಡ ಆರ್ಟ್ ಗ್ಯಾಲರಿ ಥರ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿರ್ತಾರೆ. ಅಲ್ಲಿ ಪ್ರಪಂಚದ ಎಲ್ಲ ಕಡೆಯಿಂದ ಜನರು ಬಂದು ಹಳೆ ಮತ್ತು ಹೊಸ ಕಲೆಗಳನ್ನ ನೋಡಬಹುದು. ಬೆಟ್ಟದ ಪ್ರದೇಶಗಳಲ್ಲಿ ಇಂತಹ ಒಂದು ವಿಶೇಷ ಜಾಗ ಮಾಡೋದು ದೊಡ್ಡ ವಿಷಯ ಆಗಿತ್ತು. ಈ ದೊಡ್ಡ ಮನೆ ಅವರ ಅಜ್ಜಿ ತಾತಂದಿರ ಕಾಲದಿಂದಲೂ ಇತ್ತು. ಆದರೆ ಒಂದು 100 ವರ್ಷಗಳ ಹಿಂದೆ ಯಾವುದೋ ಕಾರಣಕ್ಕೆ ಅವರ ಪೂರ್ವಜರು ಅದನ್ನು ಬಿಟ್ಟು ಸಿಟಿಗೆ ಹೋಗಿ ಸೆಟ್ಲ್ ಆಗಿರ್ತಾರೆ. ರಿಯಾ ಮತ್ತು ಆಕಾಶ್ ಇಬ್ರು ಬೆಳಿಗ್ಗೆ ಊಟಿಗೆ ಹೊರಡ್ತಾರೆ. ಮತ್ತೆ ಆ ದಿನ ಮುಗಿಯೋಷ್ಟರಲ್ಲಿ ಅವರು ಹಳ್ಳಿ ಹತ್ರ ಬಂದು ತಲುಪ್ತಾರೆ. ಮುಖ್ಯ ರಸ್ತೆಯಿಂದ ಒಂದು ಮಣ್ಣಿನ ದಾರಿ ಇರುತ್ತೆ. ಇದು ಸೀದಾ ಅವರ ಮನೆಗೆ ಕರ್ಕೊಂಡು ಹೋಗುತ್ತೆ. ಆಕಾಶ್ ಹೇಳ್ತಾನೆ, ನೋಡು, ನಮಗೆ ನಮ್ಮದೇ ಆದಂಥ ಒಂದು ದಾರಿ ಇರೋದು ಎಷ್ಟು ಒಳ್ಳೇದಾಯಿತು. ಈ ಮಣ್ಣಿನ ದಾರಿ ಅಗಲ ಮಾಡಿ ಸರಿಪಡಿಸ್ಬೋದು. ಇದರಿಂದ ಪ್ರವಾಸಿಗರಿಗೆ ಅವರ ಗಾಡಿಗಳನ್ನ ತರೋದಕ್ಕೆ ಏನು ಕಷ್ಟ ಆಗೋದಿಲ್ಲ. ಏನು ಹೇಳ್ತೀಯ ರಿಯಾ ಅಂತ ಕೇಳ್ತಾನೆ. ರಿಯಾ ಅದಕ್ಕೆ ಉತ್ತರ ಕೊಟ್ಟು, ಹೌದು ಸರಿ, ಆದರೆ ಮೊದಲು ನಾವು ಮನೆನ ನೋಡೋಣ, ಎಷ್ಟು ಕೆಲಸ ಮಾಡಬೇಕು ಅಂತ ಚೆಕ್ ಮಾಡಬೇಕು, ಅಲ್ಲಿ ಹೋಗೋಣ ಅಂತ ಹೇಳ್ತಾಳೆ. ಇಬ್ಬರು ಅದೇ ಮಣ್ಣಿನ ದಾರಿಲಿ ನಡ್ಕೊಂಡು ಅವರ ಮನೆ ಕಡೆಗೆ ಹೋಗ್ತಿದ್ರು. ಆಗ ಆಕಾಶ್ಗೆ ದಾರಿ ಪಕ್ಕದಲ್ಲಿ ಪೊದೆಯಲ್ಲಿ ಏನೋ ಒಂದು ಸದ್ದು ಕೇಳಿಸುತ್ತೆ. ಆಕಾಶ್ ರಿಯಾಗೆ ಹೇಳ್ತಾನೆ, ರಿಯಾ ಸ್ವಲ್ಪ ಹುಷಾರು, ಇಲ್ಲಿ ಹತ್ರ ಏನೋ ಇದೆ, ಯಾವ್ದಾದ್ರು ಕಾಡು ಪ್ರಾಣಿ ಇರ್ಬೋದು, ಹುಷಾರು. ರಿಯಾ ಒಂದು ಸಣ್ಣ ಕೊಂಬೆನ ಎತ್ಕೊಂಡು ಪೊದೆ ಒಳಗಡೆ ಎಸಿತಾಳೆ. ಆಗ ಪೊದೆಯಿಂದ ಒಂದು ನರಿ ಹೊರಗಡೆ ಬಂದು ವೇಗವಾಗಿ ಕಾಡಿನೊಳಗಡೆ ಓಡೋಗುತ್ತೆ. ರಿಯಾ ನಗ್ತಾ ಹೇಳ್ತಾಳೆ, ನೀನೆಲ್ಲದಕ್ಕೂ ಹೆದರುತ್ತೀಯಾ ಆಕಾಶ್? ಇದು ಕಾಡು, ಇಲ್ಲಿ ಇಂಥ ವಿಷಯಗಳು ತುಂಬ ಇರ್ತವೆ. ಸೊ ಇದಕ್ಕೆಲ್ಲ ಹೆದರೋ ಅಗತ್ಯ ಇಲ್ಲ. ಹೆದರುತ್ತಾ ಕೂತ್ಕೊಂಡ್ರೆ ನಾವು ಕೆಲಸ ಮಾಡೋದಕ್ಕಾಗೋದಿಲ್ಲ.
ಸ್ವಲ್ಪ ಹೊತ್ತು ನಡ್ಕೊಂಡು ಹೋದ್ಮೇಲೆ ಅವರಿಗೆ ದೂರದಿಂದ ಅವ್ರ ಮನೆ ಕಾಣಿಸುತ್ತೆ. ಅವರ ಮನೆನ ನೋಡಿ ಇಬ್ಬರಿಗೂ ಮತ್ತೆ ಜೀವ ಬಂದಾಗುತ್ತೆ. ಇಬ್ಬರು ಓಡ್ಕೊಂಡೋಗಿ ಅವರ ಮನೆ ಮುಖ್ಯ ಗೇಟ್ ಮುಂದೆ ನಿಲ್ತಾರೆ. ಅವರು ಮೊದಲ ಬಾರಿ ಮನೆ ಮೇನ್ ಗೇಟ್ ಮುಂದೆ ನಿಂತಾಗ ಆ ದೃಶ್ಯ ಒಂಥರ ಭಯಾನಕ ಸಿನಿಮಾ ಶುರುವಾಗೋ ಥರ ಇರುತ್ತೆ. ತುಕ್ಕು ಹಿಡಿದ ಗೇಟ್ನ ಕಿರುಚುವ ಸೌಂಡು, ಒಡೆದ ಗ್ಲಾಸ್ ಪೀಸ್ಗಳು, ಪಾಚಿ ಹಿಡಿದ ಕಲ್ಲುಗಳು, ಇದೆಲ್ಲ ಸೇರಿ ಒಂದು ನಿಶಬ್ದ ಕ್ರಿಯೇಟ್ ಮಾಡಿತ್ತು. ಅಲ್ಲಿ ಏನೋ ಸರಿ ಇಲ್ಲ ಅನ್ನೋ ಥರ ಹೇಳ್ತಿರೋ ಹಾಗೆ. ಮನೆನ ನೋಡಿ ಆಕಾಶ್ ಸ್ವಲ್ಪ ನಿಂತ. ಅವನ ಮನಸ್ಸು ಮುಂದೆ ಹೋಗೋಕೆ ಒಪ್ಪಲಿಲ್ಲ. ಆದರೆ ರಿಯಾ ಮನೆನ ನೋಡಿ ಫುಲ್ಲು ಖುಷಿಯಾಗಿರ್ತಾಳೆ. ಅವಳ ನಗ್ತಾ ಹೇಳಿದ್ಲು, ಬರೀ ಕೆಲವೇ ತಿಂಗಳುಗಳ ಕಷ್ಟ, ಆಮೇಲೆ ನೋಡು ಈ ಮನೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆಕಾಶ್ ಹೇಳ್ದ, ಆದರೆ ಯಾಕೆ ನನಗೆ ಯಾಕೋ ಈ ಮನೆನ ನೋಡಿ ಏನೂ ಸರಿಯಾದ ಫೀಲಿಂಗ್ ಬರ್ತಿಲ್ಲ. ರಿಯಾ ಹೇಳಿದ್ಲು, ಅರೇ ನೀನು ಆ ಫೀಲಿಂಗ್ ಬಿಟ್ಬಿಡು, ಊಹಿಸು ಈ ಮನೆನ ಮತ್ತೆ ರೆಡಿ ಮಾಡಿದ್ರೆ ಎಷ್ಟು ಅಟ್ರಾಕ್ಟಿವ್ ಆಗಿ ಇರುತ್ತೆ. ಈ ಜಾಗನ ನೋಡು ತಮ್ಮ, ಇಲ್ಲಿ ಬರೋಕೆ ಜನ ಕ್ಯೂ ನಿಲ್ತಾರೆ, ನಡಿ ಒಳಗಡೆ ಹೋಗೋಣ. ಇಬ್ಬರು ಮನೆ ಒಳಗಡೆ ಹೋಗ್ತಾರೆ. ಒಳಗಡೆ ಭಾಗದ ಸೀನು ಭಯಾನಕವಾಗಿರುತ್ತೆ. ಗೋಡೆಗಳು ತೇವದಿಂದ ತುಂಬಿರ್ತವೆ, ಮರದ ಮೆಟ್ಟಿಲುಗಳು ಸೌಂಡ್ ಮಾಡ್ತಿರ್ತವೆ, ಮತ್ತೆ ಪ್ರತಿ ಮೂಲೆಯಿಂದನೂ ಧೂಳು ಹಾರಾಡ್ತಿರ್ತವೆ. ಮತ್ತೆ ಒಳಗಡೆ ಭೂತದ ಮನೆ ಥರ ಕಾಣ್ತಿರುತ್ತೆ. ರಿಯಾ ತಮಾಷೆಗೆ ಹೇಳಿದ್ಲು, ಆಕಾಶ್, ನನಗೆ ಈ ಮನೇಲಿ ಭೂತ ಇದೆ ಅಂತ ಅನ್ಸುತ್ತೆ, ಅರೆ ನನಗೆ ಭಯ ಆಗ್ತಿದೆ. ರಿಯಾ ತಮಾಷೆ ಮಾಡ್ತಿರ್ಬೇಕಾದ್ರೂ ಕೂಡ ಆಕಾಶ್ ಮುಖದಲ್ಲಿ ಸ್ವಲ್ಪ ಟೆನ್ಷನ್ ಇರುತ್ತೆ. ಆಕಾಶ್ ಹೇಳ್ದ, ನಿಮ್ಗೆ ಯಾಕಿದು ತಮಾಷೆ ಅಂತ ಅನ್ನಿಸ್ತಿದೆ, ಆದರೆ ನನಗೆ ಇಲ್ಲಿ ನಿಜವಾಗ್ಲೂ ಕೆಟ್ಟ ಫೀಲಿಂಗ್ಸ್ ಬರ್ತಿದೆ. ನಾವು ಯಾಕೆ ಈ ಮನೆನ ಕೆಡಿಸ್ಬೇಕು, ಹೀಗೆ ಯಾಕೆ ಬಿಡಬಾರ್ದು? ರಿಯಾ ಹೇಳಿದ್ಲು, ಇದೆಲ್ಲ ನಿನ್ನ ತಲೆಯಲ್ಲಿರೋ ಭ್ರಮೆ ಆಕಾಶ್. ಹಾರರ್ ಕತೆಗಳನ್ನ ಕೇಳಿ ಕೇಳಿ ನಿನ್ನ ತಲೆಯಲ್ಲಿ ಭೂತ ಸೇರ್ಕೊಂಡಿದೆ, ಎಲ್ಲದರಲ್ಲೂ ನಿನಗೆ ಭೂತ ಕಾಣಿಸುತ್ತೆ. ಕಾಮಿಡಿ ಶೋ ನೋಡು, ಖುಷಿಯಾಗಿರೋ, ಜೀವನದಲ್ಲಿ ನಗು ಬರುತ್ತೆ, ಎಲ್ಲದರಲ್ಲೂ ನೆಗೆಟಿವ್ ಫೀಲಿಂಗ್ಸ್ ತರಬೇಡ. ಆಕಾಶ್ ಹೇಳ್ದ, ರಿಯಾ ನೀನು ಕಾಮಿಡಿ ಮಾಡ್ತಾ ಇದೀಯಾ, ಆದರೆ ನನ್ನ ಹೃದಯದಲ್ಲಿ ನಿಜವಾಗ್ಲೂ ಭಯ ಬರ್ತಿದೆ. ಈಗ ನನಗೆ ಹೇಳು, ಇವತ್ತು ರಾತ್ರಿ ನಾವು ಇಲ್ಲೇ ಇರಬೇಕಾ ಅಂತ ಕೇಳ್ತಾನೆ. ರಿಯಾ ನಗ್ತಾ ಹೇಳಿದ್ಲು, ಹೌದು ಯಾಕಿಲ್ಲ, ನೋಡ್ತಿಲ್ವಾ ಇಡೀ ಮನೆ ನಮ್ಮದು, ಇಲ್ಲೇ ಇರ್ತೀವಿ, ಎಲ್ಲಿ ಹೋಗ್ಬೇಕು? ಈಗ ಮಾತು ನಿಲ್ಸು, ರಾತ್ರಿ ಕಳೆಯೋದಕ್ಕೆ ರೂಮ್ ಕ್ಲೀನ್ ಮಾಡೋಣ ನಡಿ ಅಂತ. ಆಕಾಶ್ಗೆ ಇಷ್ಟ ಇಲ್ದಿದ್ರೂ ಕೂಡ ರಿಯಾ ಹಿಂದೆ ಒಂದು ರೂಮ್ ಕಡೆ ಹೋಗ್ತಾನೆ. ಆ ರೂಮ್ನಲ್ಲಿ ಎರಡು ಕಿಟಕಿಗಳಿದ್ವು, ಕಬ್ಬಿಣದ ಸಲಾಕೆಗಳು ಹಾಕಿದ್ರು, ಮತ್ತೆ ಹೊರಗಿಂದ ಚೆನ್ನಾಗಿ ಬೆಳಕು ಬರ್ತಿತ್ತು. ರಿಯಾ ಹೇಳಿದ್ಲು, ಈ ರೂಮ್ ಚೆನ್ನಾಗಿದೆ, ಜಸ್ಟ್ ಗುಡ್ಸಿ ಸ್ವಲ್ಪ ಧೂಳು ಕ್ಲೀನ್ ಮಾಡೋಣ, ಆಮೇಲೆ ಸ್ಟೇಗೆ ರೂಮ್ ಸೂಪರ್ ಆಗಿ ಇರುತ್ತೆ. ಆಕಾಶ್ ಹೇಳ್ದ, ಅಕ್ಕ ಇಲ್ಲಿ ಬೆಡ್ ಕೂಡ ಇಲ್ಲ, ನೆಲದ ಮೇಲೆ ಮಲ್ಕೊಂಡ್ವಾ ಅಂತ. ರಿಯಾ ಹೇಳಿದ್ಲು, ಹಾಗಾದರೆ ಸ್ಲೀಪಿಂಗ್ ಬ್ಯಾಗ್ ಏನು ಬಿಸಿಲಲ್ಲಿ ಒಣಗ್ಸಕ್ಕೆ ತಂದಿದೀಯಾ, ಇದರಲ್ಲೇ ಮಲ್ಕೊಳೋಣ, ಮತ್ತು ಇವತ್ತು ರಾತ್ರಿ ಬರೀ ಮ್ಯಾಗಿ ತಿಂದು ಮಲ್ಕೋಬೇಕು, ಆಮೇಲೆ ಗೊಡಗ್ ಬೇಡ ಅಂತ. ಆಕಾಶ್ ಹೇಳ್ದ, ಯಾಕೆ ಕನಿಷ್ಠ ಪಕ್ಷ ಪಕ್ಕದಲ್ಲಿ ಮನೆ ಅಥವಾ ಹಳ್ಳಿಲಿ ಯಾರಾದರೂ ಮನೆಯಲ್ಲಿ ನಿಲ್ಬೋದಲ್ವಾ, ಇಲ್ಲಿ ಲೈಟ್ ಕೂಡ ಇಲ್ಲ, ಬೆಡ್ ಕೂಡ ಇಲ್ಲ, ರಾತ್ರಿ ಹೇಗೆ ಕಳೆಯುತ್ತೆ? ರಿಯಾ ಹೇಳಿದ್ಲು, ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ, ನಾವು ರಸ್ತೆಯಿಂದ ಇಲ್ಲಿಗೆ ನಡ್ಕೊಂಬರೋದಕ್ಕೆ ಎಷ್ಟು ಟೈಮ್ ತಗೊಂತೋ ಅಷ್ಟೇ ದೂರದಲ್ಲಿ ಹಳ್ಳಿ ಇದೆ, ನಿಮ್ಗೆ ಹೋಗ್ಬೇಕಂದ್ರೆ ನಡ್ಕೊಂಡು ಹೋಗು, ನಾನು ಇಲ್ಲೇ ಇರ್ತೀನಿ.
ರಿಯಾ ರೂಮ್ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿರ್ತಾಳೆ. ಆಕಾಶ್ ರೂಮ್ನ ಕಿಟಕಿ ಬಾಗಿಲು ಮತ್ತು ಗೋಡೆಗಳಿಂದ ಜೇಡರ ಬಲೆಗಳನ್ನ ತೆಗಿತಿದ್ದ. ಆಗ ಆಕಾಶ್ ಕಿಟಕಿಯಲ್ಲಿ ಏನೋ ನೋಡಿ ಜೋರಾಗಿ ಕಿರಿಚ್ದ. ರಿಯಾ ಕೋಪದಿಂದ ಹೇಳಿದ್ಲು, ಈಗ ಏನಾಯಿತು? ನೀನು ಈಗ ಕಿಟಕಿಲಿ ಯಾರೋ ಆಚೆ ನಿಂತಿದ್ರು, ಅವ್ರನ್ನ ನೋಡಿದೆ, ಸಡನ್ನಾಗಿ ಅವ್ರು ಕಾಣೆ ಆದರು ಅಂತೆಲ್ಲ ಹೇಳಬೇಡ ಅಂತ. ಆಕಾಶ್ ಹೇಳ್ತಾನೆ, ಇಲ್ಲ, ನಾನು ಯಾರನ್ನೂ ನೋಡಿಲ್ಲ, ಬದಲಿಗೆ ಎರಡು ಕೈಗಳನ್ನ ನೋಡಿದೆ, ಆ ಎರಡು ಕೈಗಳು ಕಿಟಕಿಯ ಸಲಾಕೆಗಳನ್ನ ಹಿಡ್ಕೊಂಡಿದ್ವು. ರಿಯಾ ಹೇಳಿದ್ಲು, ಏನು ಎರಡು ಕೈಗಳ ಅಂದರೆ? ಆಕಾಶ್ ಹೇಳ್ದ, ಹೌದು, ಯಾರೋ ಕಿಟಕಿ ಹೊರಗಡೆ ಕಬ್ಬಿಣದ ರಾಡ್ ಹಿಡ್ಕೊಂಡು ತೂಗ್ತಾ ಇದ್ರು. ಇಲ್ಲಿ ರಿಯಾಳಿಗೂ ಸ್ವಲ್ಪ ವಿಚಿತ್ರ ಅನ್ನಿಸ್ತು. ಅವಳು ಹೇಳಿದ್ಲು, ನಡಿ ಒಂದು ಕೆಲಸ ಮಾಡೋಣ, ಹೊರಗಡೆ ಹೋಗಿ ನೋಡೋಣ, ಬಹುಶಃ ಯಾವುದಾದ್ರೂ ಮೇಕೆ ಮೇಯಿಸೋ ಹುಡುಗ ಇರ್ಬೋದು, ಕಿಟಕಿ ಓಪನ್ ಇರೋದು ನೋಡಿ ಒಳಗಡೆ ಇಣ್ಕಿರ್ಬೋದು, ನಡಿ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ತಾಳೆ. ಆದರೆ ಅವರಿಬ್ಬರು ಹೊರಗಡೆ ಹೋದಾಗ ಹೊರಗಡೆ ಯಾರೂ ಇರಲಿಲ್ಲ, ಯಾವ ಮಗುನೂ ಇಲ್ಲ, ಯಾವ ಹಸು ಕರುನೂ ಹತ್ರ ಮೇಯ್ತಿರ್ಲಿಲ್ಲ. ಆಕಾಶ್ ಹೇಳ್ದ, ರಿಯಾ ನಡಿ ಇಲ್ಲಿಂದ ಹೋಗೋಣ, ನಾಳೆ ಬೆಳಿಗ್ಗೆ ಬಂದು ಬೇಕಿದ್ರೆ ಕೆಲಸ ಶುರು ಮಾಡಿಸೋಣ. ರಿಯಾ ಸ್ವಲ್ಪ ಸುಮ್ಮನಾದ್ಲು. ಆಮೇಲೆ ಹೇಳಿದ್ಲು, ನೋಡು ಆಕಾಶ್, ಇವತ್ತು ರಾತ್ರಿ ನನ್ನ ಮಾತನ್ನ ಕೇಳಿ ಇಲ್ಲಿರು. ನೀನು ಇಷ್ಟು ಅನುಮಾನ ಪಟ್ಟರೆ ಈ ಮನೆ ಹೀಗೆ ಹಾಳಾಗೆ ಉಳಿಯುತ್ತೆ. ಇಷ್ಟು ಹೆದರಬೇಡ, ಹೊಸ ಜಾಗ, ಹಳೆ ಮನೆ, ಬಹುಶಃ ಇದರಿಂದ ನೀನು ಹೆದರ್ತಿದ್ಯಾ, ಆದರೆ ದಯವಿಟ್ಟು ನನ್ನ ಮಾತನ್ನ ಕೇಳಿ ಇಲ್ಲಿರು. ಆಗ ಆಕಾಶ್ ರಿಯಾ ಮಾತನ್ನ ಕೇಳಿ ಆ ರಾತ್ರಿ ಅದೇ ಮನೆಯಲ್ಲಿ ಕಳೆಯೋದಕ್ಕೆ ರೆಡಿಯಾದ. ಹೀಗೆ ರಾತ್ರಿ ಆಗುತ್ತೆ. ರಿಯಾ ಮತ್ತು ಆಕಾಶ್ ಅದರ ಮನೆ ಹೊರಗಡೆ ಬೆಂಕಿ ಹಾಕಿ ಮ್ಯಾಗಿ ಮಾಡಿ ತಿಂತಾರೆ. ರೂಮ್ಗೆ ಬಂದು ಅವರ ಸ್ಲೀಪಿಂಗ್ ಬ್ಯಾಗ್ನಲ್ಲಿ ನುಗ್ಗಿ ಮಲಗ್ತಾರೆ. ಸ್ಲೀಪಿಂಗ್ ಬ್ಯಾಗ್ನಲ್ಲಿ ನುಗ್ಗಿದ ತಕ್ಷಣ ರಿಯಾ ಗೊರಕೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಆದರೆ ಆಕಾಶ್ಗೆ ತುಂಬ ಹೊತ್ತು ಆದಮೇಲೆ ನಿದ್ದೆ ಬರುತ್ತೆ. ಆದರೆ ಮಧ್ಯರಾತ್ರಿಲಿ ಆಕಾಶ್ಗೆ ನಿದ್ದೆ ಭಂಗ ಆಗುತ್ತೆ. ಅವನಿಗೆ ಹೊರಗಡೆ ಹಾಲ್ನಲ್ಲಿ ಯಾರೋ ನಡೆದಾಡುವ ಶಬ್ದ ಕೇಳಿಸುತ್ತೆ. ಆ ಸೌಂಡು ನಿಧಾನವಾಗಿ ನಡ್ಕೊಂಡು ಬಾಗಿಲ ಹತ್ರ ಬಂದು ನಿಂತು ಸೈಲೆಂಟ್ ಆಯಿತು. ಆಮೇಲೆ ಹೆಜ್ಜೆಗಳ ಸೌಂಡು ಬಾಗಿಲಿಂದ ದೂರ ಹೋಗಿ ಮೆಟ್ಟಿಲುಗಳು ಹತ್ತಿ ಫ್ಲೋರ್ ಕಡೆಗೆ ಹೋಯಿತು. ಆಕಾಶ್ ನಿಧಾನವಾಗಿ ರಿಯಾನ ಎಬ್ಬರ್ಸೋದಕ್ಕೆ ಟ್ರೈ ಮಾಡ್ತಾನೆ, ಅಲ್ಲಾಡಿಸಿ ಎಬ್ಸೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ರಿಯಾ ಗೊರಕೆ ಹೊಡಿತಾ ಮಲಗಿದ್ಲು. ಅವಳ ನಿದ್ದೆ ಎಷ್ಟು ಡೀಪ್ ಆಗಿತ್ತು ಅಂದರೆ ಆಕಾಶ್ ಜೋರಾಗಿ ಅಲ್ಲಾಡಿಸಿದ್ರು ಕೂಡ ರಿಯಾ ಎದ್ದೇಳಲಿಲ್ಲ. ಅದಾದಮೇಲೆ ಆಕಾಶ್ಗೆ ನೆಲದ ಕೆಳಗಡೆಯಿಂದ ಪಿಸುಮಾತಿನ ಸೌಂಡ್ ಕೇಳಿಸೋದಕ್ಕೆ ಶುರುವಾಯಿತು. ಆಕಾಶ್ ತನ್ನ ಕಿವಿ ನೆಲದ ಮೇಲೆ ಇಟ್ಟು ನೆಲದ ಕೆಳಗಡೆಯಿಂದ ಬರ್ತಿದ್ದ ಸೌಂಡನ್ನ ಕೇಳಿಸ್ಕೊಳೋದಕ್ಕೆ ಟ್ರೈ ಮಾಡ್ದ. ಆಗ ಅವನಿಗೆ ರೂಮ್ನ ಕೆಳಗೂ ಒಂದು ರೂಮ್ ಇದೆ ಅನ್ನೋದು ಅರ್ಥ ಆಯಿತು. ಯಾವುದಾದ್ರೂ ನೆಲಮನೆ ಇರಬೇಕು ಅಂತ ಅನಿಸುತ್ತೆ, ಯಾಕೆಂದರೆ ನೆಲದ ಕೆಳಗಡೆ ಪಿಸುಮಾತಿನ ಸೌಂಡ್ ಬರ್ತಿತ್ತು, ಯಾರೋ ಒಬ್ಬರು ಜೊತೆ ಒಬ್ಬರು ಮಾತಾಡ್ತಿರೋ ಹಾಗೆ. ಆಕಾಶ್ ಮೊಬೈಲ್ನಲ್ಲಿ ಫ್ಲ್ಯಾಶ್ ಲೈಟ್ ಆನ್ ಮಾಡಿ ಬಾಗಿಲು ನೋಡ್ದ. ಬಾಗಿಲು ಒಳಗಡೆಯಿಂದ ಲಾಕ್ ಆಗಿತ್ತು. ಕಿಟಕಿಗಳು ಕೂಡ ಕಬ್ಬಣದ ಸಲಾಕೆಗಳಿಂದ ಸೇಫ್ ಆಗಿದ್ವು. ಆಕಾಶ್ಗೆ ಸಮಾಧಾನ ಆಯಿತು, ನಾನು ರೂಮ್ ಒಳಗಡೆ ಸೇಫ್ ಆಗಿದ್ದೀನಿ ಅಂತ. ಅದಾದಮೇಲೆ ತುಂಬ ಹೊತ್ತು ಆಕಾಶ್ಗೆ ನಿದ್ದೆ ಬರಲಿಲ್ಲ. ಆಮೇಲೆ ಆಕಾಶ್ಗೆ ನಿದ್ದೆ ಬಂತು. ಮತ್ತೆ ಬೆಳಿಗ್ಗೆ ಒಂದು ಕಿರ್ಚು ಧ್ವನಿ ಕೇಳಿ ಅವನಿಗೆ ಎಚ್ಚರಿಕೆ ಆಯಿತು. ಅವನು ಗಾಬರಿಯಿಂದ ಎದ್ದು ನೋಡಿದ್ರೆ ರಿಯಾ ಎದ್ದಿದ್ಲು ಮತ್ತು ಬಾಗಿಲು ಓಪನ್ ಮಾಡಿ ಹೊರಗಡೆ ಹೋಗ್ತಿದ್ಲು. ಆಕಾಶ್ಗೆ ಆ ಕಿರ್ಚು ಧ್ವನಿ ಬಹುಶಃ ತನ್ನ ಕನಸಿನಲ್ಲಿ ಕೇಳಿಸಿತ್ತು ಅಂತ ಅನ್ನಿಸ್ತಿತ್ತು. ನಂತರ ಅವರು ಫ್ರೆಶ್ ಆಗಿ ಇಬ್ಬರು ಮೇನ್ ರೋಡ್ವರೆಗೂ ನಡ್ಕೊಂಡು ಹೋಗಿ ಬೇರೆ ಹಳ್ಳಿಗಳಿಂದ ಕೆಲವು ಕೆಲಸದವ್ರನ್ನ ಕರೆಸಿದ್ರು.
ಕೆಲವರು ಲೋಕಲ್ಲು, ಕೆಲವರು ಹೊರಗಿನವರು, ಒಟ್ಟು 12 ಕೆಲಸದವರ ಟೀಮ್ ರೆಡಿ ಆಯಿತು. ಮತ್ತೆ ಕೆಲಸನೂ ಹಂಚಲಾಯಿತು. ಮೊದಲನೇ ದಿನ ಗೋಡೆಗಳನ್ನ ಕ್ಲೀನ್ ಮಾಡೋದು, ರೂಫ್ ರಿಪೇರಿ ಮತ್ತು ಹಳೆಯ ಮುರಿದ ಫರ್ನಿಚರ್ಗಳನ್ನ ತೆಗೆದಾಕೋಂಥ ಕೆಲಸ ಶುರುವಾಯಿತು. ಸ್ಟಾರ್ಟಿಂಗ್ನಲ್ಲಿ ಎಲ್ಲ ನಾರ್ಮಲ್ ಆಗೇ ಕಾಣ್ತಿತ್ತು. ಆದರೆ ಮಧ್ಯಾಹ್ನ ಆದಮೇಲೆ ಒಬ್ಬ ಮನುಷ್ಯ ಜೋರಾಗಿ ಕಿರ್ಚೋ ಧ್ವನಿ ಮನೆ ಒಳಗಡೆಯಿಂದ ಕೇಳಿಸುತ್ತೆ. ಕಿಚ್ಚುವ ಧ್ವನಿ ಕೇಳಿಸ್ಕೊಂಡು ಎಲ್ಲರೂ ಆ ದಿಕ್ಕಿನಲ್ಲಿ ಓಡ್ತಾರೆ. ಮನೆ ಒಳಗಡೆ ಮೇಲಿನ ಫ್ಲೋರ್ನಲ್ಲಿದ್ದ ಲಾಕ್ ಮಾಡಿದ ರೂಮ್ನಲ್ಲಿ ಒಬ್ಬ ಕೆಲಸದವನ ಡೆಡ್ ಬಾಡಿ ಬಿದ್ದಿತ್ತು. ಅವನ ಕಣ್ಣುಗಳು ಹೊರಗಡೆ ಬಂದಂತಾಗಿತ್ತು. ಮುಖ ಭಯದಿಂದ ನೀಲಿ ಬಣ್ಣಕ್ಕೆ ತಿರುಗ್ದಂತಾಗಿತ್ತು. ಮತ್ತು ಬಾಯಿ ತೆರೆದಿತ್ತು. ಸಾಯುವ ಮೊದಲು ಅವನೇನೋ ಹೇಳೋದಕ್ಕೆ ಬಯಸಿದ್ದಾನೆ ಅನ್ನೋ ಹಾಗೆ. ಆದರೆ ಹೇಳೋಕ್ಕಾಗಿರಲಿಲ್ಲ. ಅವನ ಕಣ್ಣುಗಳಲ್ಲಿ ಭಯ ಇತ್ತು. ಸಾಯುವ ಮೊದಲು ಅವನೇನೋ ಭಯಂಕರ ವಸ್ತುನ ನೋಡಿದ ಹಾಗೆ. ರೂಮ್ನ ಒಳಗಡೆ ಯಾವುದೋ ಆಯುಧ ಇರಲಿಲ್ಲ, ಯಾವುದೋ ಹಾನಿ ಗುರುತಿರಲಿಲ್ಲ. ಮತ್ತು ಕೆಲಸದವನ ಬಾಡಿ ಮೇಲೆ ಯಾವುದೇ ರೀತಿ ಗಾಯದ ಗುರುತಿರಲಿಲ್ಲ. ಮತ್ತು ಕೆಲಸದವನನ್ನು ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಡಾಕ್ಟರು ಆ ಕೆಲಸದವನ ಬಾಡಿನ ನೋಡಿ ತಕ್ಷಣ ಹೇಳ್ತಾರೆ, ಅವನ ಸಾವು ಹಾರ್ಟ್ ಅಟ್ಯಾಕ್ನಿಂದ ಆಗಿದೆ ಅಂತ. ಅದಾದಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟ್ರು ಇವ್ರನ್ನ ಸಪ್ರೇಟಾಗಿ ಕರೆದು ಹೇಳ್ತಾರೆ, ಇಂತಹ ಭಯವನ್ನು ನಾನು ಯಾವುದೇ ರೀತಿ ಡೆಡ್ ಬಾಡಿ ಮೇಲೆ ಇದುವರೆಗೂ ನೋಡಿಲ್ಲ. ಖಂಡಿತ ಮನುಷ್ಯ ಸಾಯೋ ಮೊದಲೇನೋ ಭಯಂಕರವಾಗಿರೋ ವಸ್ತುನ ನೋಡಿದ್ದಾನೆ. ಅದನ್ನು ನೀವು ಮತ್ತು ನಾನು ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಖಂಡಿತ ಮನೇಲಿ ಏನೋ ಇದೆ, ಆದ್ದರಿಂದ ನೀವು ಸ್ವಲ್ಪ ದೂರ ಇರಬೇಕು. ರಿಯಾ ಡಾಕ್ಟರ್ ಮಾತನ್ನ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ ಮತ್ತೆ ಮನೆಗೆ ವಾಪಸ್ ಬರ್ತಾಳೆ. ಈ ಘಟನೆ ಆದಮೇಲೆ ಉಳಿದ ಕೆಲಸದವರು ಹೆದರಿದ್ರು. 3 ಕೆಲಸದವರು ಕೆಲಸ ಬಿಟ್ಟು ಅವ್ರ ಊರಿಗೆ ಅವ್ರು ವಾಪಸ್ ಹೊರಟೋದ್ರು. ಆಕಾಶ್ ಕೂಡ ಹೆದರಿತ. ಆದರೆ ರಿಯಾ ಅದನ್ನು ಒಪ್ಪಲಿಲ್ಲ. ರಿಯಾ ನಿಜ ಸಂಗತಿನ ಒಪ್ಪೋದಕ್ಕೆ ರೆಡಿನೇ ಇರಲಿಲ್ಲ. ರಿಯಾ ಉಳಿದ ಕೆಲಸದವ್ರಿಗೆ ಇದು ಒಂದು ಕೋಇನ್ಸಿಡೆನ್ಸ್ ಅಷ್ಟೇ ಅಂತ ಭರವಸೆ ನೀಡಿದ್ಲು. ಆ ಕೆಲಸದವನ ಸಾವು ಹಾರ್ಟ್ ಅಟ್ಯಾಕ್ನಿಂದ ಆಗಿದೆ, ಅದು ಸಾಮಾನ್ಯ ವಿಷಯ. ಉಳಿದ ಕೆಲಸದವರು ಮತ್ತೆ ಕೆಲಸ ಮಾಡೋದಕ್ಕೆ ಒಪ್ಕೊಂಡ್ರು. ಎರಡನೇ ದಿನ ಮತ್ತೆ ಕೆಲಸ ಶುರುವಾಗುತ್ತೆ. ಗೋಡೆಗಳನ್ನ ಕೆಡವಿ ಹೊಸ ಇಟ್ಟಿಗೆಗಳನ್ನ ಹಾಕ್ತಿರ್ತಾರೆ. ಕೆಲವು ಕೆಲಸದವರು ನೆಲ ಅಗಿತಿರ್ತಾರೆ. ಮಧ್ಯಾಹ್ನ ಸುಮಾರು 2 ಗಂಟೆಗೆ ಸಡನ್ ಆಗಿ ಮನೆಯ ಒಂದು ಹಳೆಯ ಗೋಡೆ ಜೋರಾಗಿ ಕುಸಿಯುತ್ತೆ. ಒಬ್ಬ ಕೆಲಸದವನು ಆ ಗೋಡೆ ಕೆಳಗಡೆ ಸಿಕ್ಕಿ ಬೀಳ್ತಾನೆ. ಗೋಡೆ ಒಂದು ದೊಡ್ಡ ಭಾಗ ಅವನ ತಲೆ ಮೇಲೆ ಬಿದ್ದಿದ್ರಿಂದ ಅವನು ಅಲ್ಲೇ ಸ್ಪಾಟಲ್ಲೇ ಸತ್ತೋಗ್ತಾನೆ. ಹತ್ತಿರದಲ್ಲಿದ್ದ ಉಳಿದ ಇಬ್ಬರು ಕೆಲಸದವರು ಕೂದಲೆಳೆಯಿಂದ ಬಚಾವಾಗಿರ್ತಾರೆ. ಇಂತಹ ಸಾವು ನೋಡಿ ಹೆದರಿಕೆಯಿಂದ ಅವರ ಕೈಕಾಲುಗಳು ನಡ್ಗಕ್ಕೆ ಶುರುವಾಗ್ಬಿಡುತ್ತೆ. ಈಗ ಎಲ್ಲರಲ್ಲೂ ಭಯ ಹರಡಿತ್ತು. ಒಬ್ಬ ಕೆಲಸದವನು ಹೇಳ್ತಾನೆ, ತಾನು ಗೋಡೆ ಬಿದ್ದಾಗ ಗೋಡೆ ಹಿಂದೆ ಯಾರೋ ನಿಂತಿದ್ರು ಮತ್ತು ಕಪ್ಪು ನೆರಳನ್ನ ನೋಡಿದೆ ಅಂತ. ಮತ್ತೆ ಸಡನ್ ಆಗಿ ಆತ ಕಾಣಿಸ್ದೆ ಹೋದ ಅಂತ. ಮತ್ತೆ ಇನ್ನೊಬ್ಬ ಹೇಳ್ತಾನೆ, ತಾನು ಅಗಿಯುವಾಗ ನೆಲದೊಳಗಡೆ ಹೆಣ್ಣಿನ ಅಳುವ ಸೌಂಡ್ ಬರ್ತಿತ್ತು ಅಂತ. ಆಕಾಶ್ ಯಾರು ಮೊದಲಿನಿಂದನೂ ಮನೆ ಕೆಡುವುದರ ವಿರುದ್ಧ ಇದ್ನೋ ಆತ ಸೀರಿಯಸ್ ಆದ ಮತ್ತೆ ಹೇಳ್ದ, ರಿಯಾ, ನಾನು ನಿನಗೆ ಮೊದಲಿಂದನೂ ಹೇಳ್ತಿದ್ದೆ ಇಲ್ಲಿ ಯಾವುದೋ ತೊಂದರೆ ಇದೆ, ಆದರೆ ನೀನು ನನ್ನ ಮಾತನ್ನ ಕೇಳಿಲ್ಲ. ಆದರೆ ರಿಯಾ ಈಗಲೂ ಎಲ್ಲ ವಿಷಯನ ಬರೀ ಒಂದು ಆಕ್ಸಿಡೆಂಟ್ ಅಂತ ತಿಳ್ಕೊಂಡಿದ್ಲು. ಅವಳು ಹೇಳಿದ್ಲು, ಇದು ಬರೀ ಒಂದು ಆಕ್ಸಿಡೆಂಟ್ ಆಕಾಶ್, ಒಂದು ಕಾಕತಾಳೀಯ, ಸುಮ್ಮನೆ ಎಲ್ಲರನ್ನೂ ಹೆದರ್ಸ್ಬೇಡ. ಈ ವದಂತಿ ಹರಡಿದ್ರೆ ಇಲ್ಲಿ ಆರ್ಟ್ ಗ್ಯಾಲರಿ ಎಂದಿಗೂ ಕಟ್ಟೋಕ್ಕಾಗೋದಿಲ್ಲ, ಮತ್ತು ನಮ್ಮ ಕರಿಯರ್ ಕೂಡ ಸೆಟ್ ಆಗೋದಿಲ್ಲ.
ನಿನಗೆ ಅರ್ಥ ಆಗಲ್ಲ ಆಕಾಶ್, ಇದೆಲ್ಲ ನಾನು ನಮಗಾಗಿ ಮಾಡ್ತಿದ್ದೀನಿ. ಈ ಆರ್ಟ್ ಗ್ಯಾಲರಿ ಆಗೋದು ತುಂಬ ಮುಖ್ಯ. ಆಕಾಶ್ ಸುಮ್ಮನಾದ. ಮತ್ತು ಎರಡನೇ ದಿನ ಕೂಡ ಹಾಳಾಯಿತು. ರಾತ್ರಿ ರಿಯಾ ಗಾಢ ನಿದ್ದೆಯಲ್ಲಿದ್ಲು. ಆದರೆ ಆಕಾಶ್ಗೆ ನಿದ್ದೆ ಬರ್ತಿರ್ಲಿಲ್ಲ. ಅವನಿಗೆ ರೂಮ್ ಹೊರಗೆ ಹಾಲ್ನಲ್ಲಿ ಯಾರೋ ನಡೆದಾಡುವ ಸೌಂಡ್ ಕೇಳಿಸ್ತಾನೆ ಇತ್ತು. ಆಮೇಲೆ ಸೌಂಡ್ಸ್ ನಡೆದುಕೊಂಡು ಮೆಟ್ಟಿಲುಗಳು ಹತ್ತಿ ಮೇಲಿನ ರೂಮ್ ಕಡೆಗೆ ಹೋಯಿತು. ನೆಲದ ಕೆಳಗಡೆ ಅವನಿಗೆ ಪಿಸುಮಾತಿನ ಸೌಂಡ್ಸ್ ಬರ್ತಾನೆ ಇತ್ತು. ಆ ರಾತ್ರಿ ಕೂಡ ಆಕಾಶ್ಗೆ ಅರ್ಧ ನಿದ್ದೆಯಲ್ಲೇ ಕಳೆದ. ಮೂರನೇ ದಿನ ರಿಯಾ ಸ್ವತಃ ಮನೆ ಹಿಂಭಾಗದಲ್ಲಿ ರೂಫ್ ಚೆಕ್ ಮಾಡೋದಕ್ಕೆ ಹೋಗ್ತಾಳೆ. ಕೆಲವು ಕೆಲಸದವರು ಅವಳ ಜೊತೆ ಇದ್ರು. ಆಗ ಜೋರಾದ ಸೌಂಡ್ ಬಂತು. ಮೇಲಿಂದ ರೂಫ್ನ ಒಂದು ದೊಡ್ಡ ಭಾಗ ಒಡೆದು ಕೆಳಗಡೆ ಬೀಳುತ್ತೆ. ರಿಯಾ ಅದೃಷ್ಟ ಚೆನ್ನಾಗಿತ್ತು. ಅವಳು ಜಂಪ್ ಮಾಡಿ ಸಡನ್ ಆಗಿ ಸೈಡ್ಗೆ ಹೋಗಿ ಸಣ್ಣ ಪುಟ್ಟ ಗಾಯಗಳ ಜೊತೆ ಉಳ್ಕೊಂಡ್ರು. ಆದರೆ ಅವಳ ಜೊತೆ ಇದ್ದ ಕೆಲಸ ಮಾಡ್ತಿದ್ದ 3 ಕೆಲಸದವರು ಅಲ್ಲೇ ಸಿಕ್ಕಿ ಬಿದ್ದು ಸತ್ತರು. ಈಗ ರಿಯಾ ಕೂಡ ಸುಮ್ಮನಾದ್ಲು. 3 ದಿನ 5 ಶವಗಳು ಮತ್ತೆ ಪ್ರತಿದಿನ ಸಾವು ವಿಚಿತ್ರ. ಈ ಉಳಿದ ಕೆಲಸದವರು ಕೂಡ ಅಲ್ಲಿ ಹೆದರಿ ಅಲ್ಲಿಂದ ಹೊರಟೋದ್ರು. ಯಾರೂ ಕೆಲಸ ಮಾಡೋದಕ್ಕೆ ಮುಂದೆ ಬರ್ತಿರ್ಲಿಲ್ಲ. ಪೊಲೀಸರು ಕೂಡ ಬಂದು ರಿಯಾಗೆ ಮತ್ತೆ ಆಕಾಶ್ಗೆ ಕೆಲಸ ನಿಲ್ಲಿಸೋದಕ್ಕೆ ಹೇಳಿದ್ರು. ಆದರೆ ರಿಯಾ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಅಲ್ಲಿಂದ ಕಳಿಸ್ಬಿಟ್ಲು. ಆ ರಾತ್ರಿಯು ಅವರಿಬ್ಬರು ಅದೇ ಮನೆಯ ರೂಮ್ನಲ್ಲಿ ಇದ್ರು. ರಿಯಾ ಹೇಳಿದ್ಲು, ನಾನು ಈ ಮನೇನ ಆರ್ಟ್ ಗ್ಯಾಲರಿ ಮಾಡೇ ಮಾಡ್ತೀನಿ, ನನಗೆ ಕೆಲಸದವರು ಹೊರಗಡೆಯಿಂದ ತರಬೇಕಾದ್ರೂ ಸರಿ. ಆಕಾಶ್ ಅವಳಿಗೆ ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ರಿಯಾ ಸ್ವಭಾವತಃ ಹಠಮಾರಿಯಾಗಿದ್ಲು. ಯಾವ ಕೆಲಸದಲ್ಲಿ ಅವಳಿಗೆ ಅಡ್ಡಿ ಆಗ್ತಿತ್ತೋ ಆ ಕೆಲಸನ ಮುಗಿಸೇ ಮುಗಿಸಿ ನಿಲ್ಲಿಸ್ತಿದ್ಲು. ಅದಕ್ಕೆ ಅವಳಿಗೆ ಅರ್ಥ ಮಾಡಿಸೋದು ಪ್ರಯೋಜನ ಇಲ್ಲ ಅಂತ ಆಕಾಶ್ ಸುಮ್ಮನಾದ. ಆ ರಾತ್ರಿ ಮತ್ತೆ ಮನೆಯೊಳಗಡೆ ಆಕಾಶ್ಗೆ ಮೆಟ್ಟಿಲುಗಳ ಮೇಲೆ ಯಾರೋ ನಡೆಯುವ ಹೆಜ್ಜೆ ಶಬ್ದಗಳು ಕೇಳಿಸುತ್ತೆ. ಆ ಹೆಜ್ಜೆಗಳ ಸೌಂಡ್ಸು ನಡ್ಕೊಂಡು ರೂಮ್ ಬಾಗಿಲ ಹತ್ರ ಬಂದು ನಿಂತು ಸ್ವಲ್ಪ ಹೊತ್ತು ಸೈಲೆನ್ಸ್ ಆದಮೇಲೆ ರಾತ್ರಿ 2 ಗಂಟೆಗೆ ಬಾಗಿಲ ಮೇಲೆ ಯಾರೋ ತಟ್ಟಿದ ಶಬ್ದ ಆಯಿತು. ಆಕಾಶ್ ರಿಯಾಳನ್ನ ಎಬ್ಬರಿಸ್ತಾನೆ. ಆದರೆ ರಿಯಾ ಎದ್ದೊಳಿಲ್ಲ. ಆಕಾಶ್ ಭಯದಿಂದ ನಡ್ಗುತ್ತಾ ಬಾಗಿಲ ಹತ್ರ ಹೋಗಿ ನಿಧಾನವಾಗಿ ಬಾಗಿಲನ್ನ ಸ್ವಲ್ಪ ಮಾತ್ರ ಓಪನ್ ಮಾಡಿ ಬಾಗಿಲನ್ನ ಮಧ್ಯದಿಂದ ಹೊರಗೆ ಇಣುಕ್ತಾನೆ. ಆದರೆ ಹೊರಗಡೆ ಯಾರೂ ಇರೋದಿಲ್ಲ. ಅದೇ ಟೈಮ್ಗೆ ರಿಯಾ ಕೂಡ ಕಿರ್ಚಿ ಎದ್ದೊಳ್ತಾಳೆ. ಆಕಾಶ್ ಬಾಗಿಲು ಮುಚ್ಚಿ ರಿಯಾಳಿಗೆ ಏನಾಯಿತು ಅಂತ ಕೇಳ್ತಾನೆ. ಆಗ ರಿಯಾ ಯಾರೋ ತನ್ನ ಕುತ್ತಿಗೆ ಹಿಸ್ಕೋಕೆ ಟ್ರೈ ಮಾಡಿದ್ರು ಅಂತ ಹೇಳ್ತಾಳೆ. ಆಕಾಶ್ ಅವಳಿಗೆ ಹೇಳ್ದ, ರಿಯಾ, ನಾನು ನಿನಗೆ ಮೊದಲೇ ಹೇಳಿದ್ದೆ ಈ ಮನೆಯಲ್ಲಿ ಏನೋ ಇದೆ ಅಂತ. ಆದರೆ ನೀನು ನನ್ನ ಮಾತು ಕೇಳಲಿಲ್ಲ. ನಾನು ಕೂಡ ಈಗ ಬಾಗಿಲು ತಟ್ಟೋದನ್ನ ಕೇಳಿಸ್ಕೊಂಡು ಬಾಗಿಲು ತೆಗೆದು ಯಾರಿದ್ದಾರೆ ಅಂತ ನೋಡೋದಕ್ಕೆ ಹೊರಗಡೆ ಹೋಗಿದ್ದೆ. ಹಾಲ್ನಲ್ಲಿ ಯಾರೋ ಇದ್ದಾರೆ ರಿಯಾ ಹೇಳಿದ್ಲು. ಈಗ ಬಿಡು ಇದನ್ನು, ಬಾಗಿಲು ಕ್ಲೋಸ್ ಆಗಿದೆ ಅಲ್ವಾ, ನಾವು ಒಳಗಡೆ ಸೇಫ್ ಆಗಿದ್ದೀವಿ, ನಾಳೆ ಬೆಳಿಗ್ಗೆ ನೋಡೋಣ ಏನು ಮಾಡಬೇಕು ಅಂತ ಅಂತ ಹೇಳ್ತಾಳೆ. ಮರುದಿನ ಬೆಳಿಗ್ಗೆ ಕೆಲಸ ನಿಂತು ಹೋಗಿರುತ್ತೆ. ರಿಯಾ ಕೆಲಸದವ್ರ ಹತ್ರ ಹೋಗಿ ಅವರಿಗೆ ಡಬಲ್ ದುಡ್ಡು ಕೊಡ್ತೀನಿ ಅನ್ನೋ ಭರವಸೆ ಕೊಡ್ತಾರೆ. ಆದರೆ ಕೆಲಸದವರು ಸ್ಪಷ್ಟವಾಗಿ ಹೇಳಿದ್ರು, ದುಡ್ಡನ್ನ ಏನು ಮಾಡೋಣ ಮೇಡಮ್, ಜೀವನ ಇಲ್ಲದೆ ಇದ್ದರೆ. ಎಲ್ಲ ಕೆಲಸದವರು ಕೆಲಸ ಮಾಡೋದಕ್ಕೆ ಸ್ಪಷ್ಟವಾಗಿ ನಿರಾಕರಿಸಿದ್ರು. ಎಲ್ಲರ ಅಭಿಪ್ರಾಯ ಏನಿತ್ತು ಅಂದರೆ ಮನೆಯಲ್ಲಿ ಭೂತ ಇದೆ, ಅದು ಕೆಲಸದವ್ರನ್ನ ಕೊಂದಿದೆ ಅಂತ.
ಮನೇಲಿ ಈಗ ಬರೀ ರಿಯಾ ಮತ್ತು ಆಕಾಶ್ ಇದ್ರು. ರಿಯಾ ಆಗ ಒಂದು ವಿಷಯ ಹೇಳಿದ್ಲು, ಆಕಾಶ್, ನಾವು ಈ ಮನೆಯಲ್ಲಿ ಏನಾಗಿದೆ ಅಂತ ತಿಳ್ಕೋಬೇಕು, ಇದನ್ನೆಲ್ಲ ನಿಲ್ಲಿಸ್ಬೇಕು. ಇಲ್ಲಿ ಯಾವುದಾದ್ರೂ ಭೂತ ಯಾವುದಾದ್ರೂ ದೆವ್ವ ಇದ್ದರೆ ಅದನ್ನು ಇಲ್ಲಿಂದ ಹೊರಗಾಕ್ಬೇಕು. ಆಕಾಶ್ ಹೇಳ್ದ, ರಿಯಾ, ನೀನು ಈಗಲೂ ಈ ಮನೇಲಿ ಇರೋದಕ್ಕೆ ಬಯಸ್ತಿದ್ಯಾ? ಸೀರಿಯಸ್ಲಿ? ರಿಯಾ ಹೇಳಿದ್ಲು, ಹೌದು, ಯಾಕೆ ಅಂದರೆ ಈ ಮನೆ ನಮ್ಮದು ಆಕಾಶ್, ಯಾವುದಾದ್ರೂ ಭೂತ ಆತ್ಮದಲ್ಲ. ಆಕಾಶ್ ಕೆಲವು ಕ್ಷಣ ಸುಮ್ಮನಾದ. ಆಮೇಲೆ ಹೇಳ್ದ, ಸರಿ, ನಾನು ನಿನಗೆ ಇನ್ನೊಂದು ವಿಷಯ ಹೇಳಬೇಕು. ನೀನು ನಂಬ್ತೀಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ನೆಲದ ಕೆಳಗಡೆ ಪಿಸುಮಾತಿನ ಸೌಂಡ್ಸ್ ಕೇಳಿಸುತ್ತೆ. ಯಾರೋ ನೆಲದ ಕೆಳಗಡೆ ಮಾತಾಡ್ತಿರೋ ಹಾಗೆ ಅನ್ಸುತ್ತೆ. ರಿಯಾ ಹೇಳಿದ್ಲು, ನೆಲಮನೆ ನನಗೆ ಖಚಿತ ಖಂಡಿತ ಈ ಮನೆಯಲ್ಲಿ ಕೆಳಗಡೆ ನೆಲಮಾಳಿಗೆನೂ ಇರುತ್ತೆ. ಆಗ ರಿಯಾ ಮತ್ತು ಆಕಾಶ್ ಬೇಸ್ಮೆಂಟ್ಗೆ ಹೋಗೋದಕ್ಕೆ ದಾರಿ ಹುಡುಕ್ತಿರ್ತಾರೆ. ಗ್ರೌಂಡ್ ಫ್ಲೋರ್ನಿಂದ ಮೇಲ್ಗಡೆ ಫ್ಲೋರ್ಗೆ ಹೋಗೋದಕ್ಕೆ ಮೆಟ್ಟಿಲಿನ ಕೆಳಗಡೆ ಒಂದು ಬಾಗಿಲಿರುತ್ತೆ. ಆದರೆ ಆ ಬಾಗಿಲ ಕೆಳಗಡೆ ನೆಲಮಾಳಿಗೆ ಇರುತ್ತೆ. ಬಾಗಿಲು ಮತ್ತು ಅದಕ್ಕೆ ಹಾಕಿದ ಬೀಗ ನೋಡಿ ನೆಲಮಾಳಿಗೆ ಶತಮಾನದಿಂದ ಓಪನ್ ಆಗಿರಲಿಲ್ಲ ಅಂತ ಅನ್ನಿಸ್ತಿರುತ್ತೆ. ರಿಯಾ ಬೀಗದ ಮೇಲೆ ಹೊಡೆದು ಹೇಗೂ ಪೂರ್ತಿ ಶಕ್ತಿ ಹಾಕಿ ಬೀಗನ ಹೊಡಿತಾಳೆ. ಬಾಗಿಲಿನಿಂದ ಮರದ ಮೆಟ್ಟಿಲು ಕೆಳಗಡೆ ಕತ್ತಲ ನೆಲಮಾಳಿಗೆಗೆ ಹೋಗ್ತಿರುತ್ತೆ. ರಿಯಾ ಟಾರ್ಚ್ ಆನ್ ಮಾಡಿ ಕೆಳಗಡೆ ನೆಲಮಾಳಿಗೆಗೆ ಹೋಗ್ತಾಳೆ. ನೆಲ ಪೂರ್ತಿ ಒದ್ದೆ ಆಗಿರುತ್ತೆ. ರಿಯಾ ಮತ್ತು ಆಕಾಶ್ ಇಬ್ಬರು ಮೆಟ್ಟಿಲುಗಳಿಂದ ಕೆಳಗಡೆ ಇಳಿದ್ರು. ನೆಲಮಾಳಿಗೆಯ ಗೋಡೆಗಳು ಕೂಡ ತುಂಬ ತೇವದಿಂದ ಒದ್ದೆ ಆಗಿರ್ತವೆ. ಅಲ್ಲಲ್ಲಿ ಪಾಚಿ ಹಿಡ್ದಿತ್ತು. ನೆಲಮಾಳಿಗೆಯಲ್ಲಿ ಅವರಿಗೆ ಒಂದು ಹಳೆ ಅಲ್ಮೇರ ಸಿಗುತ್ತೆ. ಅದನ್ನು ಗೆದ್ದಲು ಸಾಕಷ್ಟು ಹಾಳು ಮಾಡಿರುತ್ತೆ. ರಿಯಾ ಹುಷಾರಾಗಿ ಅಲ್ಮೇರನ ಓಪನ್ ಮಾಡಿದ್ಲು. ಅದರಲ್ಲಿ ಹಳೆ ಧೂಳು ಹಿಡಿದ ಬಟ್ಟೆಗಳು ಮತ್ತು ಒಂದು ಪುಸ್ತಕ ಅವರಿಗೆ ಸಿಕ್ತು. ಪುಸ್ತಕದ ಕಂಡೀಷನ್ ಕೂಡ ಫುಲ್ಲು ತೇವದಿಂದ ಹಾಳಾಗಿರುತ್ತೆ. ಆದರೆ ಅದನ್ನು ಓಪನ್ ಮಾಡಿ ಓದೋಷ್ಟು ಮಾತ್ರ ಅದು ಚೆನ್ನಾಗಿರುತ್ತೆ. ಆ ಮನೆಯ ಮೊದಲ ಮಾಲೀಕ ರಾಜ ವಿಜಯ ಸಿಂಗ್ ಆಗಿರ್ತಾನೆ. 1780ರ ಅಂತ್ಯದ ಪುಸ್ತಕದಲ್ಲಿ ಕೈಯಿಂದ ಏನೋ ಬರೆದಿರ್ತಾರೆ. ಅದು ಓದೋದಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತೆ. ಏನಕ್ಕೆ ಅಂದರೆ ಬುಕ್ಕು ತ್ಯಾವ ಆಗಿರುತ್ತೆ, ತ್ಯಾವದಿಂದ ಸ್ವಲ್ಪ ಇಂಕೆಲ್ಲ ಹರಡಿರುತ್ತೆ. ಬಟ್ ಆ ಪುಸ್ತಕದಲ್ಲಿ ಏನಂತ ಬರೆದಿರ್ತಾರೆ ಅಂದರೆ, ಈ ಮನೆಯಲ್ಲಿ ಕೆಲವೊಮ್ಮೆ ವಿಚಿತ್ರ ಘಟನೆಗಳು ನಡೆಯುತ್ತವೆ ಅಂತ. ಅದಕ್ಕೆ ಒಂದು ರಾತ್ರಿ ವಿಜಯ್ ಸಿಂಗ್ ಒಬ್ಬ ಮಾಂತ್ರಿಕನನ್ನು ಕರೆಸ್ತಾನೆ. ಅವನು ಈ ಮನೆನ ನೋಡಿ, ಈ ಮನೇಲಿ ಏನೋ ವಿಚಿತ್ರ ಕೆಟ್ಟ ಶಕ್ತಿಗಳಿದ್ದಾವೆ, ಕೆಟ್ಟ ಕಣ್ಣುಗಳಿದ್ದಾವೆ, ಅದಕ್ಕೆ ಒಂದು ನರಬಲಿ ಕೊಡಬೇಕು ಅಂತ ಹೇಳ್ತಾನೆ. ಸೊ ಆ ಊರಿನ ಒಂದು ವಿಧವೆಯ ಮಗಳನ್ನ ಕರ್ಕೊಂಬಂದ್ಬಿಟ್ಟು ಅವಳ ಮೇಲೆ ಸುಳ್ಳು ಸುಳ್ಳು ಕಳ್ಳತನದ ಆರೋಪ ಹಾಕಿ ಬೇಸ್ಮೆಂಟ್ನಲ್ಲಿ ಬಂಧಿಸಿ ಅವಳನ್ನ ಮನುಷ್ಯ ಬಲಿ ಕೊಡ್ತಾರೆ. ಸೊ ಕೊಟ್ಟ ಮೇಲೆ ಮನೆಯಲ್ಲಿ ನಡೀತಿದ್ದಂತಹ ವಿಚಿತ್ರ ಘಟನೆಗಳೆಲ್ಲ ನಿಂತೋಗುತ್ತೆ. ಬಟ್ ಅವತ್ತಿಂದ ಆ ಹುಡುಗಿಯ ಆತ್ಮ ಅದೇ ಮನೆಯಲ್ಲಿ ಸೆರೆಯಾಗಿ ಉಳಿದಿರುತ್ತೆ. ಆ ಪುಸ್ತಕದಲ್ಲಿ ವಿಜಯ್ ಸಿಂಗ್ ತನ್ನ ಕೈಯಿಂದ ಬರ್ದಿರ್ತಾನೆ, ನಾನು ಅವಳನ್ನ ಕೊಂದೆ, ಅವಳ ಬಲಿ ಕೊಟ್ಟೆ, ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಆದರೆ ನಿಧಾನವಾಗಿ ವಿಷಯಗಳು ಇನ್ನಷ್ಟು ಕೆಟ್ಟದಾದವು. ಕೆಲವೊಮ್ಮೆ ಅವಳು ನನ್ನ ರೂಮ್ಗೆ ಬಂದು ನನ್ನ ಎದೆ ಮೇಲೆ ಕೂತು ನನ್ನ ಕುತ್ತಿಗೆ ಹಿಂಡ್ತಾಳೆ ಮತ್ತು ನನ್ನ ಕಿವಿಲಿ ಏನೋ ಮಾತಾಡ್ತಾಳೆ. ನನಗೆ ಆರಾಮಾಗಿ ಮಲಗೋಕೆ ಆಗಲ್ಲ. ನಾನು ಅವಳ ಶವವನ್ನು ನೆಲಮಾಳಿಗೆಯ ಗೋಡೆಯಲ್ಲಿ ಹೂತಿದ್ದೀನಿ. ಆದರೆ ಅವಳು ನೆಲದಿಂದ ಹೊರಗಡೆ ಬಂದು ನನ್ನ ಮನೆಯಲ್ಲಿ ಪೂರ್ತಿ ಸುತ್ತಾಡ್ತಾಳೆ. ಆ ಪುಸ್ತಕದ ಪುಟಗಳು ತಿರುಗಿಸ್ತಾ ಆಕಾಶ್ನ ಕೈ ನಡುಗ್ತಿದ್ವು. ಪ್ರತಿ ಪುಟ ಇಂಕಿನಿಂದ ಅಲ್ಲ, ರಕ್ತದಿಂದ ಬರೆದಿರೋ ಹಾಗೆ ಅನ್ನಿಸ್ತಿತ್ತು. ರಿಯಾ ಯಾರು ಇದುವರೆಗೂ ಇದನ್ನೆಲ್ಲ ನಂಬ್ತಿರ್ಲಿಲ್ವೋ, ಅವಳು ಕೊನೆಯ ಪುಟನ ದಿಟ್ಟಿಸಿ ನೋಡಿದ್ಲು. ನಾನು ಅವಳ ತಲೆ ಕತ್ತರಿಸಿ ಅದನ್ನು ನೆಲಮಾಳಿಗೆಯ ಗೋಡೆಯಲ್ಲಿ ಹೂತಿದ್ದೀನಿ.
ಆದರೆ ಇವತ್ತಿಗೂ ನನಗೆ ಅವಳ ಉಸಿರಿನ ಸೌಂಡ್ಸು ಈ ಮನೆಯ ಗೋಡೆಗಳಲ್ಲಿ, ನೆಲದಲ್ಲಿ, ಪ್ರತಿ ಮಣ್ಣಿನ ಕಣದಲ್ಲಿ ಕೇಳಿಸುತ್ತೆ. ಈ ಮನೆ ಈಗ ಅವಳದು ಅನ್ಸುತ್ತೆ. ನಾನು ಬರೀ ಈ ಮನೆಯ ಅತಿಥಿ, ಅತಿಥಿ, ಅತಿಥಿ. ಇಬ್ಬರು ಅಕ್ಕ ತಮ್ಮ ಒಬ್ಬರನ್ನ ಒಬ್ಬರು ನೋಡ್ಕೊಂಡ್ರು. ಕೆಲವು ಕ್ಷಣಗಳ ಕಾಲ ಮನೆಯಲ್ಲಿ ಎಲ್ಲ ಗಾಳಿ ನಿಂತು ಹೋದಂಗೆ ಅನಿಸುತ್ತೆ. ನೆಲಮಾಳಿಗೆಯಲ್ಲಿ ಒಂದು ನಿಶ್ಶಬ್ದ ಆವರಿಸುತ್ತೆ. ಆದರೆ ನಿಶ್ಶಬ್ದ ಸಾಮಾನ್ಯವಾಗಿರಲಿಲ್ಲ. ಆ ನೆಲಮಾಳಿಗೆಯಲ್ಲಿ ಯಾವುದೋ ಕಾಣದ ಶಕ್ತಿ ತುಂಬಿತ್ತು ಅಂತ ಅವ್ರಿಗನ್ಸುತ್ತೆ. ಅವರಿಬ್ಬರ ಹೊರತಾಗಿ ಇನ್ನಾರೋ ಅಲ್ಲಿದ್ದಾರೆ ಅಂತ ಅನ್ಸುತ್ತೆ. ಇಬ್ಬರು ಓಡುತ್ತಾ ನೆಲಮಾಳಿಗೆಯಿಂದ ಹೊರಬಂದರು. ರಾತ್ರಿಯಾಗಿತ್ತು ಮತ್ತು ಹೊರಗಡೆ ಮಳೆ ಶುರುವಾಗಿತ್ತು. ಡಿಸೆಂಬರ್ನ ಚಳಿಯ ಮಳೆ. ಮರುದಿನ ಬೆಳಿಗ್ಗೆ ಅವರು ಬೇಸ್ಮೆಂಟ್ನ ಗೋಡೆ ಒಡೆದು ಅಲ್ಲಿವರೆಗೂ ಅಸ್ಥಿ ಪಂಜರವಾಗಿದ್ದ ಹುಡುಗಿಯ ಶವವನ್ನು ಹೊರತೆಗೆದು ಪೂರ್ತಿ ವಿಧಿವಿಧಾನಗಳೊಂದಿಗೆ ಅವಳ ಅಂತ್ಯಕ್ರಿಯೆ ಮಾಡೋದಕ್ಕೆ ಡಿಸೈಡ್ ಮಾಡಿದ್ರು. ಈಗ ಯಾವ ಕೆಲಸದವರು ಉಳಿದಿರಲಿಲ್ಲ, ಯಾರು ಇವ್ರಿಗೆ ಹೆಲ್ಪ್ ಮಾಡೋದಕ್ಕೂ ಕೂಡ ಬರ್ತಿರ್ಲಿಲ್ಲ. ಅದಕ್ಕೆ ಇವರಿಬ್ಬರು ಸ್ವತಃ ಸುತ್ತಿಗೆ ಮತ್ತು ಗುದ್ದಲಿ ಎತ್ಕೊಂಡು ಗೋಡೆನ ಒಡೆಯೋದಕ್ಕೆ ಮುಂದಾಗ್ತಾರೆ. ಆ ನೆಲಮಾಳಿಗೆಗೆ ಹೋಗ್ತಾರೆ. ಬೇಸ್ಮೆಂಟ್ನ ಗೋಡೆ ಹೊಡಿಬೇಕಾದ್ರೆ ಸಡನ್ನಾಗಿ ಆಕಾಶನ ಸುತ್ತಿಗೆ ಒಂದು ಜಾಗಕ್ಕೆ ತಗಲಿ ಅಲ್ಲಿಂದ ಒಂದು ನೋವಿನ ಸೌಂಡ್ ಬರುತ್ತೆ. ಅಲ್ಲಿ ಅವರಿಬ್ಬರು ಹೆದ್ರಿ ನಿಂತ್ಕೊಂಡ್ಬಿಡ್ತಾರೆ, ಏನಿದು ಸೌಂಡ್ ಅಂತ. ಸ್ವಲ್ಪ ಹೊತ್ತು ಬರೀ ಅಲ್ಲಿಂದ ಉಸಿರಾಡೋ ಸೌಂಡ್ಸ್ ಮಾತ್ರ ಕೇಳಿಸ್ತಿರುತ್ತೆ. ಗೋಡೆಯಿಂದ ಆಚೆ ಒಂದು ನಿಧಾನವಾದ ಸೌಂಡ್ ಮಾತ್ರ ಕೇಳಿಸ್ತಿರುತ್ತೆ. ರಿಯಾ ಗೋಡೆನ ಒಂದು ದೊಡ್ಡ ಭಾಗನ ತೆಗೀತಾಳೆ. ಅಲ್ಲಿ ಅದರಿಂದ ಒಂದು ಸಣ್ಣದಾದ ಕಿರಿದಾದ ಸುರಂಗ ತರಹದ ಒಂದು ವಸ್ತು ಅವ್ರಿಗೆ ಕಾಣಿಸುತ್ತೆ. ಒಂದು ತುಂಬ ಕಿರಿದಾದ ಮತ್ತು ಕತ್ತಲ ಜಾಗ. ಅಲ್ಲಿ ಹೋಗೋದಕ್ಕೆ ಮನುಷ್ಯ ಬಗ್ಗಿ ನುಸುಳ್ಕೊಂಡು ಮುಂದೆ ಹೋಗ್ಬೇಕಾಗಿರುತ್ತೆ. ಇದಕ್ಕೆ ಇಬ್ಬರು ನುಸುಳ್ಕೊಂಡು ಗೋಡೆ ಒಳಗಡೆ ಸುರಂಗದಲ್ಲಿ ಹೋಗ್ತಾರೆ. ಒಳಗಡೆ ನುಗ್ಗಿದ ತಕ್ಷಣ ಅವ್ರಿಗೆ ಕೆಟ್ಟದಾದ ವಾಸನೆ ಮುಖಕ್ಕೆ ಹೊಡೆಯುತ್ತೆ. ಅದು ಯಾವ ಥರ ವಾಸನೆ ಅಂದರೆ ಒಂದು ಕೊಳೆತ ವಸ್ತುವಿನ ವಾಸನೆ ಆಗಿರುತ್ತೆ. ಟಾರ್ಚ್ನ ಬೆಳಕಿಂದ ಅವರು ಯಾವಾಗ ಸುರಂಗದ ಕೊನೆಗೆ ನೋಡ್ತಾರೆ, ಅಲ್ಲಿ ಅವ್ರಿಗೆ ತಲೆ ಬೋರ್ಡೆ, ಮೂಳೆ, ಅಸ್ಥಿಪಂಜರ ಎಲ್ಲ ಕಾಣಿಸೋದಕ್ಕೆ ಶುರುವಾಗುತ್ತೆ. ರಿಯಾ ಸುರಂಗದಲ್ಲಿ ನುಸುಳ್ಕೊಂಡು ಮುಂದೆ ಹೋಗ್ತಿದ್ಲು. ಆಕಾಶ್ ಹಿಂದೆ ಇರ್ತಾನೆ. ಆಗ ಆಕಾಶ್ಗೆ ಹಿಂದೆ ಯಾರೋ ಇನ್ನೊಬ್ರು ನುಸುಳ್ಕೊಂಡು ಬರ್ತಿರೋ ಹಾಗೆ ಅನ್ಸುತ್ತೆ. ಹೆವಿ ಡೀಪ್ ವಾಯ್ಸಲ್ಲಿ ಉಸಿರಾಡ್ತಿದ್ದಾರೆ. ಆಕಾಶ್ ಎದುರುಕೊಂಡು ರಿಯಾಳಿಗೆ ಹೇಳ್ತಾನೆ, ರಿಯಾ ನನ್ನ ಹಿಂದೆ ಯಾರೋ ಬರ್ತಿದ್ದಾರೆ ಅಂತ. ಆಗ ರಿಯಾ ವಾಯ್ಸಲ್ಲಿ ಹಿಂದೆಯಿಂದ ಒಂದು ಸೌಂಡ್ ಬರುತ್ತೆ, ನಿನ್ನ ಹಿಂದೆ ನಾನಿದ್ದೀನಿ ಆಕಾಶ್ ಅಂತ. ಇದನ್ನ ಕೇಳಿಸ್ಕೊಂಡು ಆಕಾಶ್ ತಲೆ ಸುತ್ತಿ ಬಿದ್ದೋಗ್ತಾನೆ. ಅಲ್ಲೇ ಮೂರ್ಛೆ ಹೋಗ್ಬಿಟ್ಟೋಗ್ತಾನೆ. ಏನಕ್ಕೆ ಅಂದರೆ ರಿಯಾ ಮುಂದೆ ಹೋಗ್ತಿರ್ತಾಳೆ, ಹಾಗಾದ್ರೆ ಹಿಂದೆ ಮಾತಾಡಿದ್ದು ಯಾರು? ಸ್ವಲ್ಪ ಹೊತ್ತಾದ್ಮೇಲೆ ಆಕಾಶ್ಗೆ ಎಚ್ಚರಿಕೆ ಆಗಿರುತ್ತೆ. ಎಚ್ಚರಿಕೆ ಆದಮೇಲೆ ಇವನ ಹತ್ರ ಇದ್ದಿದ್ದ ಟಾರ್ಚ್ ಕೂಡ ಆಫ್ ಆಗೋಗುತ್ತೆ. ಸುತ್ತ ಕತ್ಲ ಆವರಿಸ್ಕೊಂಡಿರುತ್ತೆ. ಆಗ ಇವನಿಗೆ ಸರಪಳಿ ಸೌಂಡ್ ಕೇಳಿಸುತ್ತೆ. ಯಾವ ಥರ ಸೌಂಡ್ ಅಂದರೆ ಯಾರೋ ಸರಪಳಿನ ಎಳ್ಕೊಂಡ್ಬರ್ತಿರೋ ಥರ. ಸಡನ್ನಾಗಿ ಇವನ ಕಾಲನ್ನ ಲಾಕ್ ಮಾಡಿಕೊಂಡು ಯಾರೋ ಗುಹೆಯಿಂದ ಆಚೆಗಡೆ ಎಳ್ಕೊಂಡು ಹೋಗ್ತಾರೆ. ಇವನು ಫುಲ್ ಜೋರಾಗಿ ಕಿರ್ಚಾಡ್ತಿರ್ತಾನೆ ಭಯದಿಂದ. ಸುರಂಗದಿಂದ ಹೊರಕ್ಕೆ ಬಂದ ಆಕಾಶ್ ತನ್ನ ಕಾಲುಗಳನ್ನ ಹಿಡಿದು ಹೊರಕ್ಕೆ ಎಳೆದಿದ್ದು ರಿಯಾ ಅಂತ ನೋಡ್ತಾನೆ. ಇಬ್ಬರು ಅಕ್ಕ ತಮ್ಮ ಅಲ್ಲಿಂದ ವೇಗವಾಗಿ ಆಚೆ ಬರ್ತಾರೆ. ನೆಲಮಾಳಿಗೆಯ ಬಾಗಿಲನ್ನ ಮುಚ್ತಾರೆ. ಮನೆ ಹೊರಗೆ ಕತ್ಲಿತ್ತು. ಜೋರು ಮಳೆ ಮತ್ತು ಬಿರುಗಾಳಿ. ಇಡೀ ಪ್ರದೇಶದಲ್ಲಿ ಗೊಂದಲ ಉಂಟಾಗಿತ್ತು. ಮನೆ ಕಿಟಕಿಗಳು ಮತ್ತು ಬಾಗಿಲುಗಳು ಜೋರಾಗಿ ತೆರೆದು ಮುಚ್ಚುತ್ತಿತ್ತು. ಮಿಂಚು ಹೊಡಿತಿತ್ತು. ಗೋಡೆಗಳಿಂದ ಭಯಾನಕ ನಗುವಿನ ಸೌಂಡ್ ಕೇಳಿಸ್ತಿತ್ತು. ಮೆಟ್ಟಿಲುಗಳ ಮೇಲೆ ಯಾರೋ ಬರಿಗಾಲಲ್ಲಿ ಓಡಾಡುವ ಸೌಂಡ್ಸು ನಿರಂತರವಾಗಿ ಕೇಳಿಸ್ತಿತ್ತು. ಆಕಾಶ್ ಮತ್ತು ರಿಯಾ ಇಬ್ಬರೂ ಓಡಿ ತಮ್ಮ ರೂಮ್ಗೆ ಬಂದು ಬಾಗ್ಲು ಹಾಕೊಂತಾರೆ. ರಿಯಾ ಕಿಟಕಿ ಹತ್ರ ಹೋಗಿ ಹೊರಗೆ ಇಣುಕಿದ್ಲು. ಹೊರಗಡೆ ಮಳೆಯಲ್ಲಿ ಯಾವುದೋ ಒಂದು ಹುಡುಗಿ ನಿಂತಿದ್ಲು. ಬಿಳಿ ಬಟ್ಟೆ ಹಾಕೊಂಡು, ಕೂದಲು ಚಲಿಕೊಂಡು, ಮುಖ ಸ್ಪಷ್ಟವಾಗಿರಲಿಲ್ಲ.
ಮನೆ ಸುತ್ತಮುತ್ತ ಇರುವ ಕಾಡಿನ ಹತ್ರ ಮರಗಳ ಮಧ್ಯೆ ನಿಂತು ಆ ಹುಡುಗಿ ಮನೆ ಕಿಟಕಿ ಕಡೆ ನೋಡ್ತಿದ್ಲು. ತಾನು ಕಿಟಕಿಯಲ್ಲಿ ನಿಂತಿರುವ ರಿಯಾಳನ್ನ ನೋಡ್ತಿದ್ದೀನಿ ಅನ್ನೋ ಹಾಗೆ. ರಿಯಾ ನಡುಗುವ ತುಟಿಗಳಿಂದ ಹೇಳಿದ್ಲು, ಈ ಮನೆ ನಮ್ಮದು, ನೀನು ಇಲ್ಲಿಂದ ಹೋಗಬೇಕು. ಆಗ ಹೊರಗಿಂದ ಜೋರಾಗಿ ನಗುವ ಸೌಂಡ್ ಬಂತು. ಮತ್ತೆ ಹೊರಗೆ ನಿಂತಿದ್ದ ಹುಡುಗಿ ಹೇಳಿದ್ಲು, 250 ವರ್ಷಗಳಿಂದ ನಾನು ಈ ಮನೆಯಲ್ಲಿ ಪ್ರತಿ ಕಣಕಣದಲ್ಲಿ ಸೇರ್ಕೊಂಡಿದ್ದೀನಿ. ನನ್ನನ್ನು ಇಲ್ಲಿಂದ ನೀನು ತೆಗೆಯೋಕ್ಕೆ ನಿನಗಾಗಲ್ಲ. ನೀನು ಕೂಡ ಈಗ ಇಲ್ಲಿಂದ ಬದುಕಿ ಹೋಗೋಕ್ಕೆ ಆಗಲ್ಲ. ಆ ಹುಡುಗಿ ಭಯಾನಕವಾಗಿ ನಗೋದಕ್ಕೆ ಶುರು ಮಾಡ್ತಾಳೆ. ಆಕಾಶ್ ರಿಯಾಳ ಕೈ ಹಿಡಿದು ಅವಳನ್ನ ಹಿಂದಕ್ಕೆ ಎಳ್ಕೊತಾನೆ. ಮತ್ತೆ ಹೇಳ್ತಾನೆ, ನೀನು ಯಾರ ಜೊತೆ ಮಾತಾಡ್ತಿದ್ಯಾ ಅಂತ. ರಿಯಾ ತುದುಲ್ತಾ ಹೇಳಿದ್ಲು, ಆ ಹುಡುಗಿ ಹೊರಗೆ ನಿಂತಿದ್ದಾಳೆ. ಆಕಾಶ್ ಕಿಟಕಿಯಿಂದ ಹೊರಗಡೆ ನೋಡಿದ. ಆದರೆ ಅವನಿಗೆ ಯಾರೂ ಕಾಣಿಸ್ಲಿಲ್ಲ. ಆಕಾಶ್ ಹೇಳ್ದ, ಹೊರಗಡೆ ಯಾರೂ ಇಲ್ಲ. ರಿಯಾ ಕಿಟಕಿಯಿಂದ ಹೊರಗಡೆ ಕಾಡಿನಲ್ಲಿ ನೋಡಿದಾಗ ಅವಳು ಈಗಲೂ ಅಲ್ಲೇ ನಿಂತಿರ್ತಾಳೆ. ಆ ಹುಡುಗಿ ಮತ್ತೆ ನಗ್ತಾ ಹೇಳ್ತಾಳೆ, ಏನಾಯಿತು, ಏನು ಯೋಚಿಸ್ತಿದ್ಯಾ? ನಾನು ನಿನ್ನ ತಮ್ಮನಿಗೆ ಏನೇ ಕಾಣಿಸ್ತಿಲ್ಲ ಅಂತನಾ? ಯಾಕೆ ಅಂದರೆ ನಿನ್ನ ತಮ್ಮ ನನ್ನ ಮನೆನ ಒಡೆಯೋದಕ್ಕೆ ಬಯಸಿಲ್ಲ, ಆದರೆ ನೀನು ಇದನ್ನು ಒಡೆಯೋದಕ್ಕೆ ಬಯಸ್ತಿದ್ಯಾ. ನಾನು ಆ ಕೆಲಸದವ್ರನ್ನ ಹೇಗೆ ಕೊಂದನೋ ನಿನ್ನೂ ಕೂಡ ಅದೇ ರೀತಿ ಸಾಯಿಸ್ತೀನಿ. ನನ್ನ ಮನೆನ ಯಾರ್ಯಾರು ಒಡೆಯೋಕ್ಕೆ ಪ್ರಯತ್ನ ಪಡ್ತಾರೋ ಪ್ರತಿ ವ್ಯಕ್ತಿನೂ ಹಾಗೆ ಸಾಯ್ತಾರೆ. ರಿಯಾಳ ಮುಖ ಭಯದಿಂದ ಕೆಂಪಾಯಿತು. ಅವಳು ಓಡೋದಕ್ಕೆ ಟ್ರೈ ಮಾಡಿದ್ಲು, ಆದರೆ ಅವಳ ಕಾಲುಗಳು ಕದಲ್ತಿರ್ಲಿಲ್ಲ. ಅವಳ ಕಾಲುಗಳು ನೆಲಕ್ಕೆ ಅಂಟ್ಕೊಂಡಂಗಿತ್ತು. ಆಕಾಶ್ ರಿಯಾಳಿಗೆ ಹೆಲ್ಪ್ ಮಾಡಲು ಅವಳ ಕೈ ಹಿಡ್ದ. ಆದರೆ ಆಕಾಶ್ಗೆ ಒಂದು ಜೋರಾದ ಶಾಕ್ ತಗಲಿ ಅವನು ದೂರ ಹೋಗಿ ಹಾರಿಬಿದ್ದ. ಅದೇ ಟೈಮ್ಗೆ ಆಕಾಶದಲ್ಲಿ ಮಿಂಚು ಹೊಳಿತಿತ್ತು. ಕಿಟಕಿಯಿಂದ ಒಳಗಡೆ ಒಂದು ಮಿಂಚು ಬಂದು ರಿಯಾಳ ಬಾಡಿನ ಎರಡು ತುಂಡಾಗಿ ಕಟ್ ಮಾಡ್ತು. ಅವಳ ಬಾಡಿ ಮಧ್ಯದಿಂದ ಕಟ್ಟಾಗಿ ಎರಡು ಭಾಗಗಳಾಯಿತು. ಮತ್ತು ಯಾವ ಜಾಗದಲ್ಲಿ ಅವಳ ಡೆಡ್ ಬಾಡಿ ಬಿದ್ದಿತ್ತೋ ಅದೇ ಜಾಗದಲ್ಲಿ ನೆಲ ಕುಸಿಯೋಕೆ ಶುರುವಾಯಿತು. ಮತ್ತು ರಿಯಾಳ ಡೆಡ್ ಬಾಡಿ ನೆಲದೊಳಗಡೆ ಸೇರ್ಕೊಂತು. ಆಕಾಶ್ ಇದನ್ನೆಲ್ಲ ತನ್ನ ಕಣ್ಣುಗಳಿಂದ ನೋಡ್ತಿದ್ದ. ಇದೆಲ್ಲ ಎಷ್ಟು ಭಯಾನಕವಾಗಿತ್ತಂದರೆ ಆಕಾಶ್ ಏನೂ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಬಿರುಗಾಳಿ ಮತ್ತು ಮಳೆ ನಿಲ್ಲೋದಕ್ಕೆ ಶುರುವಾಯಿತು. ಎಲ್ಲ ಸೈಲೆಂಟ್ ಆಯಿತು. ಮತ್ತೆ ಆಗಲೇ ರೂಮ್ ಬಾಗಿಲು ಕೂಡ ಪಡಕಂತ ಓಪನ್ ಆಯಿತು. ಮತ್ತೆ ಆಕಾಶ್ನ ಕಿವಿಲಿ ಒಂದು ಹುಡುಗಿಯ ವಾಯ್ಸ್ ಕೇಳಿಸ್ತು, ಹೋಗು ಇಲ್ಲಿಂದ, ಮತ್ತೆ ಈ ಮನೆ ಹತ್ರನೂ ಬರಬೇಡ, ಇದು ನನ್ನ ಮನೆ. ಆಕಾಶ್ ತಕ್ಷಣ ಮನೆಯಿಂದ ಹೊರಗಡೆ ಓಡಿದ. ಇನ್ನೂ ಕತ್ಲಿತ್ತು. ಏರಿಯಾದಲ್ಲಿ ಫುಲ್ಲು ಒಂಥರ ವಿಚಿತ್ರ ಸೈಲೆಂಟ್ ಇತ್ತು. ಆಕಾಶ್ ಓಡ್ತಾ ಓಡ್ತಾ ಮೇನ್ ರೋಡ್ ಹತ್ರ ಬರ್ತಾನೆ. ದೂರದಿಂದ ಬರ್ತಿರೋ ಒಂದು ಕಾರ್ ಕಾಣಿಸುತ್ತೆ. ಅವನು ರೋಡ್ ಮಧ್ಯದಲ್ಲಿ ಹೋಗಿ ನಿಂತು ಆ ಕಾರ್ನ ನಿಲ್ಸೋದಕ್ಕೆ ಕೈ ಸನ್ನೆ ಮಾಡ್ತಾನೆ. ಕಾರ್ ಕರೆಕ್ಟಾಗಿ ಬಂದು ಅವ್ರ ಹತ್ರ ಬಂದು ನಿಂತ್ಕೊಳ್ಳುತ್ತೆ. ಆಕಾಶ ಕಾರ್ನ ಡ್ರೈವರ್ ಹತ್ರ ಲಿಫ್ಟ್ ತೊಗೊಂಡು ಅವನ ಕಾರ್ನಲ್ಲಿ ಕುಳಿತು ಅಲ್ಲಿಂದ ದೂರ ಹೋಗ್ತಾನೆ. ಆಗ ಆಕಾಶ್ಗೂ ಅರ್ಥ ಆಯಿತು, ರಿಯಾ ಮತ್ತು ಉಳಿದ ಕೆಲಸದವ್ರನ್ನ ಆ ಆತ್ಮ ಏನಕ್ಕೆ ಕೊಲ್ತು ಅಂತ. ಏನಕ್ಕೆ ಅಂದರೆ ಅವರೆಲ್ಲ ಮನೆನ ಒಡೆಯೋದಕ್ಕೆ ಬಯಸ್ತಿದ್ರು. ಆದರೆ ಆಕಾಶ ಸೇವ್ ಆಗಿದ್ದು ಏನಕ್ಕೆ ಅಂದರೆ ಅವನು ಆ ಮನೆನ ಒಡೆಯೋದಕ್ಕೆ ಬಯಸ್ತಿರ್ಲಿಲ್ಲ. ಆ ಮನೆ ಈಗ ಅವ್ರದ್ದಾಗಿರಲಿಲ್ಲ, ಬದಲಿಗೆ ಆ ಹುಡುಗಿದಾಗಿತ್ತು. ಯಾರೋ ಆ ಮನೆಯ ಪ್ರತಿ ಕಣಕಣದಲ್ಲಿ ವಾಸವಾಗಿದ್ದಾಳೆ, ಆ ಹುಡುಗಿದಾಗಿತ್ತು.